ಆಮೇಲೆ ನಾಟಕಗಳಲ್ಲಿ ನೀವು ಮಾಡ್ತಾ ಇದ್ರಲ್ಲ ಸರ್ ಹಿಂದೆ ಕಂಪನಿ ನಾಟಕಗಳಲ್ಲಿ ತುಂಬ ಸಂತೋಷ ಕೊಟ್ಟಂಥದ್ದು
ಹೌದು ಹೌದು. ಆವಾಗ ಪಾತ್ರಗಳನ್ನ ಅರ್ಥ ಮಾಡ್ಕೊಳ್ಳೋಷ್ಟು ನನಗೆ ಶಕ್ತಿಯಾಗಲಿ ಚೈತನ್ಯವಾಗಲಿ ಇರಲಿಲ್ಲ ಇವರೇ.
ಸಮಯಗಳು? ಹಾಂ
ಏನೋ ಒಂದು ಪಾತ್ರ ಸಿಕ್ಕಿದ್ರೆ ಸಾಕು, ಮಾಡಿದ್ರೆ ಸಾಕು, ಏನು ನುಗ್ಗಿದ್ರೆ ಸಾಕು ಸ್ಟೇಜ್ಗೆ, ಅವ್ರಿಗಿಂತ ಜೋರಾಗಿ ಮಾಡಿಬಿಡ್ಬೇಕು ಮತ್ತೊಂದು ಅನ್ನೋಂಥದ್ದು ಇರ್ತಿತ್ತು.
ಹಾಂ ಸರಿ, ಅದೇ ನೀವು ನಿಮಗೆ ತುಂಬ ನಾಚಿಕೆನೋ ಇತ್ತು ಅಂತ ಕೇಳಿದ್ದೀನಿ ಸರ್.
ತುಂಬ ನಾಚಿಕೆ ಅಂದರೆ ಹೆಣ್ಣು ಪಾರ್ಟ್ಗಳು ಮಾಡೋದಕ್ಕೆ ನಾಚಿಕೆ ಇರ್ತಿತ್ತು ನನಗೆ.
ಗಂಡ ಪಾತ್ರಕ್ಕೆ.
ಹೌದು, ಈ ವೀರಣ್ಣವ್ರ ಕಂಪ್ನಿಲಿ ನಾನು ಸಾಧಾರಣ ಈ ಸೀರೆ ಉಟ್ಕೊಂಡು ಈ ಗುಂಪಿನಲ್ಲಿ ನಿಂತ್ಕೊಳ್ಳೋಂಥ ಪಾತ್ರ, ಅಂದರೆ ಈ ರಾಣಿ ಪಾತ್ರ ಮಾಡ್ತಾರೆ ನೋಡಿ, ಅವ್ರಗಳ ಜೊತೆ ಸಖೀರಾಗಿ ಇರೋದು.
ಹಾಂ ಹಾಂ
ಆವಾಗ ನಮ್ಮ ಈಗ ಹೋಗ್ಬಿಟ್ರು ಸ್ವರ್ಣಮ್ನವ್ರು ಅಂತ ಹೇಳ್ಬಿಟ್ಟು, ಹೌದು, ಮಗಳು ಅವರು ಮತ್ತು ಮಾಲ್ತಮ್ಮನವ್ರು ಇವ್ರ ಜೊತೆನೆಲ್ಲ ಮಾಡ್ತಾಯಿದ್ವಿ.
ಹೌದು ಸರ್, ನಮ್ಮ ಗುಬ್ಬಿವರಣ್ಣವರ ಮಗಳು ಮಗಳು. ಹಾಂ
ಇವರು ನಮ್ಮನ್ನು ಎಳೆದು ಎಳೆದು ಮುಂದೆ ನಿಲ್ಸ, ಮುಂದ್ಗಡೆ ಬಂದು ನಿಂತ್ಕೊಳ್ಳೋ ಜನ ಎಲ್ಲ ನೋಡಲಿ ಹಾಗೆ. ನನಗೆ ನಾಚಿಕೆ ಆ ಸೀರೆ ಉಟ್ಕೊಂಡು ನಿಂತ್ಕೊಳ್ಳೋದಕ್ಕೆ.
ಹಾಂ ಇದು ಒಂಥರ ದುಃಖವಾದ್ದೇ.
ಹೌದು, ಗಂಡು ಪಾರ್ಟ್ ಮಾಡಬೇಕು ಅನ್ನೋ ಆಸೆ ನನಗೆ.
ಹಾಂ
ಅಲ್ಲಿ ತೃಪ್ತಿ ಪಡುವಂಥ ಪಾತ್ರಗಳಿಗೆ ನಮಗೇನು ಅವಕಾಶ ಅಷ್ಟು, ಅದೇ ಹೇಳಿದ್ನಲ್ಲ, ನನಗಷ್ಟು ತಿಳುವಳಿಕೆ ಸಾಕಾಗ್ತಾ ಇರಲಿಲ್ಲ.
ಹಾಂ ಸಾಕಾಗ್ತಾ ಸರ್.
ಹೌದು, ನಾನು ಪಾತ್ರಗಳು ಮಾಡೋದಕ್ಕಿಂತಲೂ ನೋಡಿ ಆನಂದ ಪಡ್ತಾ ಇದ್ದೆ ವಿಶೇಷವಾಗಿ.
ಹಾಂ ಹಾಂ
ಆವಾಗ ಎಲ್ಲ ನಾಟಕಗಳು ನನ್ನ ಬಾಯಿನಲ್ಲೇ ಇರ್ತಿತ್ತು ಅಂತ ಇಟ್ಕೊಳ್ಳಿ.
ಹಾಂ ಈಗ ಸುಬ್ಬಯ್ಯನಾಯ್ಡು ಅವರ ರಾಜಭಕ್ತಿ ಏನಾದರೂ ತಾವು ನೋಡಿದ್ರೆ ಸರ್?
ರಾಜಭಕ್ತಿ ನೋಡಿದ್ದೆ ನಾನು, ಸುಬ್ಬಯ್ಯ ನಾಯ್ಡು ಅವ್ರು ಮಾಡಿದ್ದು ನೋಡಿರಲಿಲ್ಲ.
ಹಾಂ ಹಾಂ ಹಾಂ
ಹೌದು, ನಮ್ಮ ರಾಘವೇಂದ್ರ ರಾಯರು ಅಂತ ಇದ್ದರು, ಅವರು ಹೋಗ್ಬಿಟ್ರು ಪಾಪ ಪುಣ್ಯಾತ್ಮರು.
ಹಾಂ ಓ,
ಅವ್ರು ಆ್ಯಕ್ಟ್ ಮಾಡಿದ್ದನ್ನು ನೋಡಿದ್ದೆ ನಾನು.
ಈವರೆಗಿನ ಅಭಿನಯ ಜೀವನದಲ್ಲಿ ನಿಮ್ಮ ಅತ್ಯಂತ ಸುಖ ಹಾಗೂ ದುಃಖಮಯವಾದ ಗಳಿಗೆಗಳು ಯಾವುದಾದ್ರೂ ಹೇಳ್ತೀರಾ ಸರ್?
ಅದು ಹೇಳೋದು ನಮ್ಮ ನಮಗೆ ಜನ್ಮ ಕೊಟ್ಟ ನಮ್ಮ ತಂದೆ, ನನ್ನ ದೇವರು, ಅದನ್ನು ಕಳ್ಕೊಂಡಿದ್ದೇ ಅತ್ಯಂತ ದುಃಖವಾದ ಸಂದರ್ಭ.
ಹಾಂ, ದುಃಖವಾದಂಥದ್ದು. ಹಾಂ
ಹೌದು, ಅದು ಇವತ್ತಿಗೂ ಅದು ಹಸಿಯಾಗೇ ಉಳಿದಿದೆಯೇ ಹೊರತು ಇನ್ನೂ ಒಣಗಿಲ್ಲ.
ಹಾಂ ಇನ್ನು ಹಾಂ
ಏನೇ ಆದರೂ ನಾವು ಎಷ್ಟೇ ಮುಂದಕ್ಕೆ ಹೋದರೂ ಆಸೆ ಅನ್ನೋದು ಮನುಷ್ಯನಿಗೆ ಆಕಾಶದಷ್ಟಿರುತ್ತೆ ಅಂತ ಹೇಳ್ತಾರೆ ನೋಡಿ.
ಕಾಡೇ ಕಾಡು. ಹೌದೌದು, ಅದೇ.
ಹಾಗೆ ಜನರ ಒಂದು ಹರ್ಷೋದ್ಗಾರ, ಸಂತೋಷ, ಒಂದು ಪ್ರೋತ್ಸಾಹ, ಅವರ ಪ್ರೇಮದ ನುಡಿಗಳು ಇದನ್ನೆಲ್ಲ ಕೇಳಿದಾಗ ಅಯ್ಯೋ ಅವರಿದ್ದಿದ್ರೆ ಅವರಿದ್ದಿದ್ರೆ ಅವರಿದನ್ನು ಯಾವಾಗಲೂ ಬಯಸ್ತಾಯಿದ್ರು, ಅವರು ಸಾಯೋವರೆಗೂ ಅದನ್ನು ಬಯಸ್ತಾಯಿದ್ರು.
ಹ್ಞೂ, ಎಷ್ಟು ಚೆನ್ನಾಗಿರ್ತಿತ್ತು. ಹಾಂ,
ಅದು ಆಗಲಿಲ್ಲ. ಅದನ್ನು ಅದೊಂದು ಇದ್ದೇ ಇರುತ್ತೆ ಆ ದುಃಖ, ಅದನ್ನು ಕಳ್ಕೊಳ್ಳೋಕೆ ಆಗೋದಿಲ್ಲ.
ಅದು ಆಗೋದೇ ಇಲ್ಲ.
ಹೌದು
ಕಂಪನಿ ನಾಟಕಗಳಲ್ಲಿ ನೀವು ತರಪೇತಾದವರು ಅಲ್ವಾ ಸರ್?
ಹೌದು ಹಾಂ.
ನಿಮಗೆ ಕೀರ್ತಿ ತಂದ ಪಾತ್ರಗಳು ಯಾವುವು? ನಿಮಗೆ ಸಮಾಧಾನ ನೀಡಿದಂಥ ಪಾತ್ರಗಳು ಯಾವುವು ಆ ನಾಟಕಗಳಲ್ಲಿ?
ನಾಟಕಗಳಲ್ಲಿ ನನಗೆ ಸಮಾಧಾನ ನೀಡೋದಕ್ಕೆ ಅಂಥ ದೊಡ್ಡ ಪಾತ್ರಗಳನ್ನು ಯಾವುದನ್ನು ನಾನು ಮಾಡಿದವನಲ್ಲ. ಅಂದರೆ ಈಚೆಗೆ ನಾನು ಸುಬ್ಬಯ್ಯ ನಾಯ್ಡು ಅವರ ಆಶ್ರಯದಲ್ಲಿದ್ದಾಗ ಅಂಬರೀಷ್ ಅಂತ ಒಂದು ನಾಟಕ ಆಡ್ತಾಯಿದ್ರು.
ಹಾಂ ಹಾಂ ಭಕ್ತ ಅಂಬರೀಷ ಅಂತ.
ಹೌದು, ಅದರಲ್ಲಿ ಸುಬ್ಬಯ್ಯ ನಾಯ್ಡು ಅವರು ಅಂಬರೀಷ್ ಮಾಡ್ತಾಯಿದ್ರು, ನಾನು ಅವ್ರ ತಮ್ಮನ ಪಾತ್ರ ಮಾಡ್ತಾಯಿದ್ದೆ, ರಮಾಕಾಂತ ಅಂತ ಹೇಳಿ.
ಹಾಂ ಹಾಂ ಸರ್, ರಮಾಕಾಂತ್. ಹಾಂ
ಅದು ಸುಮಾರು ಮುಖಾಲ್ವಾಸಿ ನಾಟಕದವ್ರಿಗೂ ಒಂಥರ ಖಳನಾಯಕನ ಥರ ಪಾತ್ರ, ಬಹಳ ರಫ್ ಆಗಿರೋದು, ಬಹಳ ದುಷ್ಟತನದಿಂದ ವರ್ತನೆ ಮಾಡೋದು.
ಹಾಂ ಹಾಂ ಹಾಂ
ಅಂದ್ರೆ ಅಂಥ ಅವನಿಗೆ ಈ ರಾಜ್ಯದ ತಾನು ಸಿಂಹಾಸನ ಆಡಬೇಕು, ತಾನು ಪ್ರಜೆಗಳನ್ನ ಆಳಬೇಕು, ದಬ್ಬಾಳಿಕೆ ಮಾಡಬೇಕು ಅನ್ನೋ ಒಂದು ಅಹಂ ಇರುತ್ತೆ ಆತನಿಗೆ.
ಹಾಂ ಹೌದು ಹೌದು ಹೌದು
ಅಂಥವನಿಗೆ ಈ ಅಂಬರೀಷನ ಒಂದು ಸಂಪರ್ಕ, ಅವನ ಒಂದು ಭಕ್ತಿಯಿಂದ ಇವನ ಮನಸ್ಸು ಬದಲಾವಣೆ ಹೊಂದಿ ಲಾಸ್ಟ್ನಲ್ಲಿ ಸನ್ಯಾಸಿಯಾಗಿ ರಾಜ್ಯ ಕೋಶ ಎಲ್ಲ ಬಿಟ್ಬಿಟ್ಟು ಹೊರಟೋಗ್ತಾನೆ.
ಹಾಂ ಪರಿವರ್ತನೆ ಬಿಟ್ಬಿಟ್ಟು. ಹಾಂ ಹಾಂ ಅಂಥ ಅಂಥ ಪಾತ್ರ.
ಹೌದು, ಆ ಪಾತ್ರ ಬಹಳ ಚೆನ್ನಾಗಿತ್ತದು.
ಹಾಂ ಹಾಂ.
ಹೌದು
ಆಮೇಲೆ ಇದು ಸತಿಶಕ್ತಿನಲ್ಲೂ ಒಂದು ಇದು ಮಾಡಿದಿರಲ್ಲ ಸರ್, ಖಳನಾಯಕನ ಪಾತ್ರ.
ಹೌದು, ಎರಡು ಪಾತ್ರ.
ನೀವು ಎರಡು ಪಾತ್ರನೂ ನೀವೇ ಅನುಭವಿಸಿದಿರ, ಅದು ಕೂಡ ತುಂಬ ಚೆನ್ನಾಗಿದೆ.
ಹೌದು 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 ಹೌದು, ಜನ ಎಲ್ಲ ಬಹಳ ಸಂತೋಷಪಟ್ಟರು.
ಹೌದು. ಚಲಚಿತ್ರ ಜಗತ್ತಿನಲ್ಲಿ ತುಂಬ ಅನುಭವಿಸಿ ಅನುಭವ ಇರುವ ನಿಮಗೆ ನಿರ್ದೇಶಕ ಆಗಬೇಕು ಅನ್ನೋ ಆಸೆ ಏನಾದರೂ ಇದೆಯಾ?
ಹಾಂ
ಇದ್ದಲ್ಲಿ ಎಂಥ ಚಿತ್ರಗಳನ್ನ ಮಾಡಬೇಕು ಅಂತಿದ್ದೀರಿ ನೀವು?
ಸರ್, ಅದು ಅನುಭವ ಏನೋ ಇದೆ ಸರ್, ಅನುಭವ ಸಾಕಷ್ಟು ನಾನು ತೋರಿಸಿಲ್ಲ ಈ ಚಿತ್ರರಂಗದಲ್ಲಿ. ನನಗಿನ್ನೂ ಅದರ ನಿರಾಶೆ ಇದ್ದೇ ಇದೆ ಅಂತ ನಾನು ಆಗಲೇ ಹೇಳಿದ್ನಲ್ಲ. ಆದ್ದರಿಂದ ಇದನ್ನೇ ಸರಿಯಾಗಿ ನಾನು ಕಲಿದೇ ಇರೋವನು ನಿರ್ದೇಶನ ಏನು ಮಾಡೋದಕ್ಕೆ ಸಾಧ್ಯ ಹೇಳಿ ನಾನು? ಹೌದು, ಅದು ಆ ಆಸೆ, ಆ ಹುಚ್ಚು ನನಗೆ ಇಲ್ಲವೇ ಇಲ್ಲ.
ನೀವು? ಹಾಂ ಹಾಂ
ಇರುತ್ತೆ, ಇರಲ್ಲ ಅಂತೆಲ್ಲ ಹೇಳೋದು, ನನಗಿಲ್ಲ.
ಹಾಂ
ಅದಿದ್ರೂ ತಪ್ಪೇನೂ ಇಲ್ಲ ಅಂತೂ ನನಗಿಲ್ಲ, ಇಲ್ಲ.
ಅದು ಸರಿ, ನಿಮಗಂತೂ ಇಲ್ಲ. ಸರಿ ಸರ್, ಅದಕ್ಕೆ ಕೇಳು. ನನ್ನ ಅನುಭವಕ್ಕೆ ಬಂದಂತೆ ನೀವು ಯಾವುದೇ ಚಿತ್ರದಲ್ಲಿ ಪಾತ್ರ ವಹಿಸಬೇಕಾದ್ರೂ ಕಥೆನ, ಚಿತ್ರಕಥೆನ ಆಮೂಲಾಗ್ರವಾಗಿ ತಿಳಿದುಕೊಂಡು ಸಂದೇಹ ಬಂದ ಕಡೆ ಚರ್ಚಿಸ್ತೀರ.
ಹಾಂ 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 ಹೌದು
ಹೀಗೆ ಪಾತ್ರ ವಹಿಸಬೇಕಾದ್ರೆ ಕಥೆಯಲ್ಲಿನ ಯಾವ ಯಾವ ಅಂಶಗಳಿಂದ ಪ್ರೇರಿತರಾಗ್ತೀರ ನೀವು ಕಥೆ ಕಥೆಯಲ್ಲಿ?
ಸರ್, ಯಾವ ಇಂಥದ್ದೇ ಅಂಶ ಅಂತ ಹೇಳೋದಕ್ಕಾಗಲ್ಲ ಸರ್.
ಹ್ಞೂ
ಪ್ರತಿಯೊಂದು ಅಂಶದಲ್ಲೂ ಈ ಈ ರಸಾನುಭವ ಅನ್ನೋದು ಇದ್ದೇ ಇರುತ್ತೆ.
ಹಾಂ ಹೌದು.
ಈ ನವರಸಗಳು ಅಂತ ಹೇಳ್ತಾರೆ, ದುಃಖವಾಗಲಿ, ರೋಷವಾಗಲಿ, ಸಂತೋಷವಾಗಲಿ, ಯಾವುದೇ ಆಗಲಿ, ಪ್ರತಿಯೊಂದರಲ್ಲೂ ಒಂದು ರಸ ಅನ್ನೋದಿರುತ್ತೆ.
ನವರಸ, ಅದೇ ಅದೇ ರೋಷ ಆಗಲಿ.
ಅದು ಯಾವುದೇ ಸಂದರ್ಭದಲ್ಲೂ ಆ ರಸ ಇದ್ದರೆ ಪ್ರತಿಯೊಂದರಲ್ಲೂ ನಾವು ಅನುಭವಿಸ್ಬೇಕಾಗಿ ಬರುತ್ತೆ. ಇಂಥದ್ದೇ ಅಂತ ಅನ್ನೋದನ್ನ ಹೇಳೋಕ್ಕಾಗೋದಿಲ್ಲ.
ಹಾಂ, ಕಥೆಯಲ್ಲಿ ಯಾವುದೇ ಒಂದು ಅಂಶ ಇದಾಗಬಹುದು ಅಂತ.
ಹೌದು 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 ಹೌದು. ಅದು ಈಚೀಚೆಗೆ ನಾವು ಸುಮಾರು ಈಚೀಚೆಗೆ ಅಂದರೆ ಒಂದು ಏಳೆಂಟು ವರ್ಷದಿಂದ ಈಚೆಗೆ ನಾನು ಸಾಕಷ್ಟು ಇದ್ರ ಬಗ್ಗೆ ಕೂತ್ಕೋಬೇಕಾಗಿ ಬಂತು.
ಹಾಂ ಹಾಂ
ಹಿಂದೆ ಹಾಗಿರಲಿಲ್ಲ.
ಹಾಂ
ಯಾಕಂದ್ರೆ ನಾವು ಚಿತ್ರರಂಗಕ್ಕೆ ಬಂದು ಹೊಸದು, ಬಹಳ ಕಷ್ಟ ನಿಷ್ಠೂರುಗಳು ಅನುಭವಿಸ್ಕೊಂಡು ಈ ಸ್ಥಳಕ್ಕೆ ಬಂದಿದ್ದು.
ಹ್ಞೂ ಹ್ಞೂ ಹಾಂ
ಆವಾಗೇನಪ್ಪ ಅಂದ್ರೆ ಬಂದು ಹೊಸದ್ರಲ್ಲಿ ಏನೋ ಒಂದಷ್ಟು ದುಡ್ಡು ಗಿಡ್ಡು ಮಾಡಿಕೊಂಡು ಒಂದು ಮನೆಯೋ ಮಠನೋ ಮಾಡ್ಕೊಂಡ್ಬಿಟ್ರೆ ನಮ್ಮ ಜೀವನಕ್ಕೆ ಏನಾದರೂ ಅವಕಾಶ ಮಾಡ್ಕೋಬೇಕಪ್ಪ ಅನ್ನೋ ಆತ್ರ ಬಹಳ ಇತ್ತು.
ಆ
ಅದು ಯಾವ ಪಾತ್ರವೇ ಆಗಲಿ, ಯಾವ ಚಿತ್ರವೇ ಆಗಲಿ, ಓ ಮಾಡ್ತಾನೆ ಇರಬೇಕಾಗ್ತಿತ್ತು.
ಆಗಲಿ ಮಾಡು. ಸರಿ ಸರ್.
ಅದು ಯಾವಾಗ ದೇವರು ನಾವು ಅಂದ್ಕೊಂಡೋದಕ್ಕಿಂತಲೂ ಹೆಚ್ಚಾಗಿ ನಮಗೆ ಹೊಟ್ಟೆನೂ ತುಂಬಿಸಿ, ಮೈ ತುಂಬ ಬಟ್ಟೆನೂ ಕೊಟ್ಟು, ಸಾಕಷ್ಟು ಜನಗಳ ಪ್ರೇಮಾದರಗಳನ್ನು ಕೊಟ್ಟು, ಕೀರ್ತಿ ಶಿಖರಕ್ಕೆ ತಗೊಂಡೋಗಿ ಕೂರಿಸಿದ ಮೇಲೆ ಈ ಒಂದು ಋಣ ಈ ಜನ್ಮದಲ್ಲಿ ತೀರ್ಸೋಕ್ಕಾಗಲ್ಲ ನಾವು.
ಹಾಂ, ಒಂದು ಶಕ್ತಿ. ಅದೇ. ಸರಿ ಸರ್, ಕೊಟ್ಟು. ಆಯ್ತು. ಸರಿ ಸರ್,
ಅದಕ್ಕೋಸ್ಕರ ಶ್ರಮಿಸೋದೆಷ್ಟೋ ಅಷ್ಟೇ, ಪ್ರಯತ್ನ ನಮ್ಮದು, ಫಲ ಭಗವಂತದ್ದು ಅಷ್ಟೆ.
ಆಯ್ತು. ಫಲ ಫಲಗಳು. ಸರಿ ಸರ್.
ಆಮೇಲೆ ಚಲನಚಿತ್ರ ಜಗತ್ತಿನಲ್ಲೇ ತಲ್ಲೀನರಾಗಿರುವಂತೆ ಕಂಡುಬರೋ ನಿಮಗೆ ಇವಾಗ ಕೌಟುಂಬಿಕ ಜೀವನಕ್ಕೂ ಸಾಕಷ್ಟು ಸಮಯ ವಿನಿಯೋಗಿಸ್ತೀರಾ ನೀವು, ಹೇಗೆ?
ಓ ಓಹೋ ಹೋ ಹೋ ಅದಿದ್ದೇ ಇರುತ್ತೆ, ಅದಿದ್ದೇ ಇರುತ್ತೆ.
ಹಾಂ ಹಾಂ
ಮಕ್ಕಳು, ಮರಿ, ನನ್ನ ತಾಯಿ, ನನ್ನ ಹೆಂಡತಿ, ನನ್ನ ತಂಗಿ.
ಮರಿ, ಸಂಸಾರ, ತಾಯಿ, ಹಾಂ ಹ್ಞೂ
ತಂಗಿದಿರು ಅಂತ ಒಬ್ಳಿದ್ಲು ಹೋಗ್ಬಿಟ್ಲು ಅವಳು, ಹತ್ತು ಹನ್ನೊಂದು ವರ್ಷದ ಮೇಲೆ ಆಗೋಯ್ತು ಹೋಗ್ಬಿಟ್ಟು, ಶಾರದಮ್ಮ ಅಂತ.
ಹಾಂ
ಅವಳು ಭಾಳ ಚೆನ್ನಾಗಿ ಹಾಡೋಳು, ಹೆಸರು ತಕ್ಕಾಗ ಹಾಡ್ತಾ ಇದ್ಲು ಅವಳು.
ಹಾಂ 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 ಹಾಂ
ಅವಳು ನಾಟಕದ ಕಂಪ್ನಿಲಿ ಈ ಸಣ್ಣ ಚಿಕ್ಕ ವಯಸ್ಸಿನಲ್ಲಿ ಈ ಕೃಷ್ಣ, ಪ್ರಹ್ಲಾದ, ಈ ರೋಹಿತಾಶ್ವ, ಹರಿಶ್ಚಂದ್ರದಲ್ಲಿ ಪಾತ್ರ ಎಲ್ಲ ಭಾಳ ಚೆನ್ನಾಗಿ ಮಾಡೋವಳು ಅವಳು.
ಹಾಂ ಹಾಂ ಹಾಂ
ಹೌದು, ಹೆಚ್ಚು ಕಮ್ಮಿ ಅವಳು ಶಾರೀರ ಬಹಳ ಚೆನ್ನಾಗಿತ್ತು. ನಮ್ಮ ಅಪ್ಪಾಜಿ ಚೆನ್ನಾಗಿ ಹಾಡೋರು, ನಮ್ಮೆಲ್ಲರಿಗಿಂತಲೂ ತುಂಬ ಹೌದು, ಆ ಥರ ಹಾಡ್ತಾ ಇದ್ದವರು ಅಂದರೆ ಅವಳೊಬ್ಳೆ, ನನ್ನ ತಂಗಿ.
ಹ್ಞೂ ಚೆನ್ನಾಗಿ ಹಾಡ್ತಾಯಿದ್ರು. ಹಾಂ ಓಹ್, ನಿಮ್ಮ ತಂಗಿ.
ಹಾಂ, ಅವಳು ಹೋಗ್ಬಿಟ್ಲು. ಇವಾಗ ದೊಡ್ಡ ತಂಗಿ ಒಬ್ಳಿದ್ದಾಳೆ ನಾಗಮ್ಮ ಅಂತ.
ಹಾಂ,
ವರದಪ್ಪ ತಮ್ಮ ಇಲ್ಲೇ ಬೆಂಗಳೂರಿನಲ್ಲೇ ಇರೋದು.
ಇಲ್ಲೇ ಇದ್ದಾರೆ. ಹೌದು,
ಸಾಕಷ್ಟು ಸಮಯ ಅದಕ್ಕೆ ವಿನಿಯೋಗಿಸ್ಬೇಕಾಗಿ ಬರುತ್ತೆ, ಯಾಕಂದ್ರೆ ಅದ್ರ ಜೊತೆಯಲ್ಲಿ ಇದ್ದೇ ಇರಬೇಕದು.
ವಿನಿಯೋಗಿಸ್ತೀರಿ. ಹಾಂ,
ಹಾಂ ಹೌದು, ಅದಿಲ್ಲದೆ ಹೋದರೆ ಆನಂದ ಇರೋದಿಲ್ಲ.
ಸಂಸಾರ ಇಲ್ಲದೆ ಭಾಳ ಕಷ್ಟ, ಆ ಸಾಧ್ಯವೇ ಇಲ್ವಲ್ಲ, ಸಂಸಾರ ಇರಲೇಬೇಕಾಗುತ್ತೆ.
ಹೌದು ಹೌದು.
ಒಬ್ಬ ಮನುಷ್ಯ ಬಯಸುವಂಥ ಕೀರ್ತಿ ಪ್ರತಿಷ್ಠೆಗಳ ಶಿಖರ ಸ್ಥಾನದಲ್ಲಿರುವ ನಿಮಗೆ ಏಕಾಕಿತನ ಎಂಥ ಸಂದರ್ಭಗಳು ಕಾಡುತ್ತದೆ?
ಹಾಂ, ಹ್ಞೂ. ಏಕಾಕಿತನ ಸಾಧಾರಣವಾಗಿ ನನಗೆ ಆ ರೀತಿ ಯಾವಾಗಲೂ ಕಾಡಿಸೇ ಇಲ್ಲ ಅಂತ ಹೇಳಬಹುದು.
ಹಾಂ
ಯಾಕಂದರೆ ಈ ಏಕಾಕಿತನ ಅನ್ನೋದು ನನಗೆ ಸಿಕ್ಕೋದೇ ಅಪರೂಪ.
ಹಾಂ
ಯಾವಾಗ್ಯೂ ಈ ಕೆಲಸದಲ್ಲೇ ವಿಶೇಷವಾಗಿರ್ತೀವಿ. ಅಕಸ್ಮಾತ್ ಯಾವುದಾದ್ರೂ ಒಂದು ಅಪರೂಪವಾದ ಒಂದು ನೋಟ ನೋಡಬೇಕಾಗಿ ಬಂತು. ಈಗ ಈಗ ಹೇಳಬೇಕು ಅಂದರೆ, ಈ ಮೊನ್ನೆ ಈ ಶ್ರವಣ ಬೆಳಗೊಳದ ಈ ಗೋಮಟೇಶ್ವರನದೊಂದು ಮಹಾಮಸ್ತಕಾಭಿಷೇಕ ನಡೀತಲ್ಲ, ಆ ಸಂದರ್ಭದಲ್ಲಿ ಅಲ್ಲಿಗೆ ಹೋಗಬೇಕು ಅಂತ ಅನ್ನೋದೊಂದು ಆಸೆ ನನಗೆ.
ಅಭಿಷೇಕ. ಹೌದು. ಹಾಂ
ಕಡೆಗೆ ವೇಷ ಆದರೂ ಮರೆಸ್ಕೊಂಡು ಗಡ್ಡ ಗಿಡ್ಡ ಮೀಸೆ ಅಂಟಿಸ್ಕೊಂಡು ಜನಗಳ ಗುಂಪಿನಲ್ಲಿ ಸೇರ್ಕೊಂಡು ಹೋಗಿ ಒಂದು ಸ್ವಲ್ಪ ನೋಡಿ ಆನಂದ ಪಡೋಣ ಅಂತ ಅನ್ನೋದೊಂದು ಆಸೆ ಇತ್ತು.
<laughs> ಹಾಂ ಆಯ್ತು ಸರ್.
ಆದರೂ ಸ್ವಲ್ಪ ಕಷ್ಟ ಸಾಧ್ಯವಾದ ವಿಷಯ, ನೋಡೋಕ್ಕಾಗಲಿಲ್ಲ. ಆದರೂ ಆ ಆಸೆನ ಯಾವ ರೀತಿ ತೀರಿಸ್ಕೋಬೇಕಾಗಿ ಬಂತು ಅಂತ ಹೇಳಿದ್ರೆ, ಆ ಸಂದರ್ಭದಲ್ಲಿ ನಾವು ಮದ್ರಾಸ್ನಲ್ಲಿದ್ದೀವಿ.
ಹಾಂ
ಈ ಟೆಲಿವಿಷನ್ ಇದೆಯಲ್ಲ, ಇದು ನಮ್ಮಲ್ಲಿ ಈ ಥರ ಕಾರ್ಯಕ್ರಮಗಳನ್ನು ಆಗಾಗ ಆಗ್ತಾ ಇರ್ತಾರೆ.
ಹೌದು. ಹ್ಞೂ
ಹಾಗೆ ಈ ಗೋಮಟೇಶ್ವರಂದು ಈ ಮಹಾ ಮಸ್ತಕಾಭಿಷೇಕ ನಡೆಯುವಂಥ ಒಂದು ದೃಶ್ಯನ ನೋಡುವಂಥ ಒಂದು ಅವಕಾಶ ನನಗೆ ಸಿಕ್ತು.
ಹಾಂ ಹ್ಞೂ
ಸಿಕ್ಕಿದಾಗ ನಿಜವಾಗ್ಲೂ ನಾವು ಅಲ್ಲಿಗೆ ಹೋಗಿದ್ರೆ ಅಷ್ಟು ಒಂದು ಸುಲಭವಾಗಿ ನೋಡೋದಕ್ಕೆ ಆಗ್ತಾ ಇತ್ತೋ ಇಲ್ವೋ ಅಂತ ನನಗನ್ಸುತ್ತು.
ಹಾಂ
ಯಾಕಂದರೆ ಬಹಳ ಹತ್ತಿರದಿಂದ ಅವನನ್ನು ನಾವು ನೋಡಬಹುದು.
ಹೌದು ಹೌದು ಹೌದು. ಅದ್ರ ಬೇರೆ ಲಕ್ಷಾಂತರ ಜನ ಬೇರೆ.
ಆ ಹೌದು ಹೌದು ಹೌದು, ಬಹಳ ಸೊಗಸಾಗಿತ್ತು ಅಂತ ಹೇಳಿದ್ರೆ ಅದನ್ನು ವರ್ಣನೆ ಮಾಡೋದಕ್ಕೆ ಪದಗಳು ಸಾಲಲ್ಲ ಅಂತ ಹೇಳಬಹುದು.
ಹಾಂ
ಏನ ಮೈ ಮೇಲೆ ಹಾಲನ್ನ ಹಾಕ್ತಾ ಇದ್ರೆ ಒಂಥರ ಈ ಜೋಗ್ ಫಾಲ್ಸಲ್ಲಿ ನೀರು ಹೇಗೆ ಬೀಳುತ್ತೋ ಹಾಗೆ ಆ ಮೈ ಮೇಲೆ ಬೀಳ್ತಾ ಇದ್ರೆ ಏನೋ ಅದನ್ನು ವರ್ಣನೆ ಮಾಡೋಕ್ಕಾಗಲ್ಲ ಅಂತ ಹೇಳಿದ್ನಲ್ಲ, ಹಾಗೆ ಒಂಥರ ರೋಮಾಂಚನ, ನಮಗೆ ಗೊತ್ತಾಗದ ಹಾಗೆ ಕಣ್ಣಲ್ಲಿ ನೀರು, ಆ ಆನಂದ, ಅದನ್ನು ಹೇಳೋದಕ್ಕೆ ಸಾಧ್ಯ ಇಲ್ಲ ಅಂತ ಇಟ್ಕೊಳ್ಳಿ.
ಹಾಲು ರೋಮಾಂಚನವಾಗೋದು ಅದೇ. ಹಾಂ ಹ್ಞೂ
ಅಷ್ಟ್ರ ಆವಾಗ ಅನ್ನಿಸ್ತು, ಅಯ್ಯೋ ಈ ಸಂದರ್ಭದಲ್ಲಿ ಹೋಗಿದ್ರೆ ಎಷ್ಟು ಚೆನ್ನಾಗಿತ್ತು ಅಂತ. ಆವಾಗ ಒಂದು ಸ್ವಲ್ಪ ಈ ಏಕಾಕಿತನ ಅದ್ರ ಬಗ್ಗೆ ಸ್ವಲ್ಪ ನನಗೆ ಯೋಚನೆ ಬಂತು.
ಹಾಂ ಹಾಂ
ಆದರೂ ಅದೇನಂಥ ದೊಡ್ಡ ವಿಷಯವಾಗಿ ನನಗೆ ಕಾಡಲಿಲ್ಲ ಅಂತ ಇಟ್ಕೊಳ್ಳಿ.
ಹಾಂ
ಅಂತೂ ಇಲ್ಲಿವರೆಗೆ ಯಾವುದೂ ಆ ಥರ ಕಾಡಲಿಲ್ಲ. ಯಾಕಂದರೆ ಜನಗಳ ಪ್ರೇಮವೂ ಬೇಕು.
ಹ್ಞೂ
ಒಂದೊಂದು ಸಂದರ್ಭದಲ್ಲಿ ನಾವು ಅವರನ್ನು ಸಂಧಿಸಿದಾಗ ಅವರುಗಳಿಂದ ಸಿಕ್ಕತಕ್ಕಂಥ ಒಂದು ಆ ವಾತ್ಸಲ್ಯದ ಮಾತುಗಳು, ಆ ಹರ್ಷೋದ್ಗಾರ, ಇವುಗಳೆಲ್ಲ ನೋಡಿದ ಇವುಗಳನ್ನೆಲ್ಲ ಕಣ್ಣಿಂದ ನೋಡಿದಾಗ ಮತ್ತು ಕಿವಿಯಿಂದ ಕೇಳಿದಾಗ ನನ್ನ ಜನ್ಮ ನಿಜವಾಗಿಯೂ ಎಂಥ ಸಾರ್ಥಕ ಪಡೆದಿದೆ.
ಹ್ಮ್ ಹಾಂ
ವರ್ಷಗಳು ಮುಗಿತಾ ಮುಗಿತಾ ಅಯ್ಯೋ ಇನ್ನೊಂದು ಐವತ್ತು ವರ್ಷ ದೇವರು ಹೆಚ್ಚಿಗೆ ಕೊಡಬಾರ್ದ, ಯಾಕಂದ್ರೆ ಈ ಚಿತ್ರರಂಗದಲ್ಲೇ ಇರಬೇಕು ಅನ್ನುವಂಥದ್ದಲ್ಲ, ಈ ಸಂತೋಷ ಅನುಭವಿಸೋದಕ್ಕೋಸ್ಕರವಾದ್ರೂ ಆಯಸ್ಸು ದೇವಸು ದೇವರು ಜಾಸ್ತಿ ಮಾಡಬಾರ್ದೆ ಅಂತ ನನಗನ್ಸುತ್ತೆ ಅಂತ ಇಟ್ಕೊಳ್ಳಿ.
ಹೆಚ್ಚು ಕೊಟ್ರೆ ಅದೇ ಅದೇ ಈ ವಾತ್ಸಲ್ಯ. ನಿಮ್ಮ ಜೀವನಕ್ಕೆ, ನಟನೆಗೆ ಮತ್ತೆ ಸಂಗೀತಕ್ಕೆ ಸ್ಫೂರ್ತಿ ನೀಡಿದ ವ್ಯಕ್ತಿಗಳ್ಯಾರು? ಅವ್ರ ಬಗ್ಗೆ ಒಂದೆರಡು ಮಾತು ಹೇಳ್ತೀರಾ ಸರ್?
ನಮ್ಮ ಅಪ್ಪಾಜಿನೇ ನಮ್ಮ ಅಪ್ಪಾಜಿನೇ ಮೊದಲನೇ ಗುರು ಅದಕ್ಕೆ.
ಹಾಂ, ಸರಿ ಸರ್.
ಇಷ್ಟಾಗಿ ಅವರೇನು ದೊಡ್ಡ ಸಂಗೀತ ವಿದ್ಯಾವಂತರೇನಲ್ಲ, ಆದರೆ ಸಂಗೀತ ವಿದ್ಯಾವಂತರುಗಳು ಕಷ್ಟಪಟ್ಟು ಹಾಡತಕ್ಕಂಥ ಆ ಸಂಗತಿಗಳನ್ನು ಬಹಳ ಸುಲಭವಾಗಿ ಸುಲಲಿತವಾಗಿ ಅಂತ ಇದ್ರು ಇವರು.
ಹಾಂ ಹಾಂ ಹ್ಞೂ ಹಾಂ
ಅಂಥ ಶಾರೀರನೇ ನಾನು ಇಲ್ಲಿವರೆಗೆ ಎಲ್ಲೂ ಕೇಳಲಿಲ್ಲ ಅಂತ ಹೇಳ್ಬಹುದು.
ಓಹೋ
ಇದೇನು ನಮ್ಮ ತಂದೆ ಅಂತ ಹೇಳ್ಬಿಟ್ಟು ನಾನು ನಾನತ್ವದಿಂದ ಹೇಳ್ಕೊಳ್ತೀನಿ ಅಂತಲ್ಲ, ನಾನು ಹೇಳ್ತಾ ಇದ್ದಿದ್ದಲ್ಲ.
ಹ್ಞೂ ಮೆಚ್ಚುಗೆ. ಹಾಂ ಹಾಂ
ಸಾಧಾರಣ ನಮ್ಮ ಗುಬ್ಬಿ ನಾಟಕದ ಕಂಪನಿಯಲ್ಲಿ ಪ್ರತಿಯೊಬ್ಬರೂ ಹೇಳ್ತಾ ಇದ್ರು.
ಹಾಂ
ಅವರು ನಮ್ಮ ಅಪ್ಪಾಜಿ ಈ ಎಚ್ ಎಂ ನಾಯ್ಕ ಅಂತ ನಾಟಕ ಆಡ್ತಾರೆ ನೋಡಿ, ಅದರಲ್ಲಿ ಒಂದು ಪಾತ್ರ ಮಾಡ್ತಾ ಇದ್ರು, ಬಾದಶಾಹನ್ ಪಾತ್ರ.
ಹೌದು ಸರ್. ಹಾಂ, ಯಾವ್ದು ಸರ್? ಓ, ಭಾಷೆ ಪಾತ್ರ.
ಹೌದು, ಅದರಲ್ಲಿ ಅನುರಾಗವಂತ ಒಂದು ಹಾಡು ಹಾಡೋರು, ಬಹಳ ಚೆನ್ನಾಗಿ ಹಾಡೋರು ಅದನ್ನು.
ಹಾಂ ಹಾಂ ಹಾಂ
ಅದನ್ನು ನಮ್ಮ ಕಲಾವಿದರುಗಳೆಲ್ಲರೂ ಬಂದು ಸೈಡ್ ವಿಂಗ್ಸ್ಗಳಲ್ಲಿ ನಿಂತ್ಕೊಂಡು ಕೇಳ್ತಾ ಇರೋರು.
ಹಾಂ
ಸುಮಾರು ಪ್ರೇಕ್ಷಕರು ಒಂದು ಎರಡು ಸಲ ಮೂರು ಸಲ ಹಾಡ್ಸೋರು ಅದನ್ನು. ನಮ್ಮ ಅಪ್ಪಾಜಿಗೆ ಅಷ್ಟು ಚೆನ್ನಾಗಿ ಹಾಡು, ದೊಡ್ಡ ಶಾರೀರ.
ಓಹೋ ಹಾಂ
ಈ ದೊಡ್ಡ ಶಾರೀರ ಅಂದ್ರೆ ಈ ಬಡೆ ಗುಲಾಮ್ ಅಲಿ ಖಾನ್ ಶಾರೀರ ನೀವು ಕೇಳಿರ್ಬಹುದಲ್ಲ, ಆ ಥರ ಶಾರೀರ ನಮ್ಮ ಅಪ್ಪಾಜಿ.
ಹಾಂ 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 ಹೌದು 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 ಸರ್, ಕೇಳಿ. ಹಾಂ, ತುಂಬ ಕಂಠ ಒಂಥರ.
ಹಾ, ಆವತ್ತು ಈ ಹಾರ್ಮೋನಿಯಂಗಳು ಬರ್ತಾ ಇದ್ದು, ಈ ಇಂಪೋರ್ಟೆಡ್ ಅವು, ಈ ಪ್ಯಾರಿಸ್ ಆ ಆ ದೇಶದ ಹಾರ್ಮೋನಿಯಂ ಅವು.
ಹಾಂ, ಸರಿ ಸರ್. ಹ್ಞೂ ಹ್ಞೂ
ಆ ಚಿಕ್ಕ ಹಾರ್ಮೋನಿಯಂನಲ್ಲಿ ಸುಮಾರು ಲಾಸ್ಟ್ ಒಂದು ಈಗ ಬರುವಂತಹ ಹಾರ್ಮೋನಿಯಂಗಳಲ್ಲಿ ಒಂದು ಎರಡು ಮೂರು ಮನೆ ಕಮ್ಮಿ ಇರುತ್ತೆ.
ಹಾಂ
ನಮ್ಮಪ್ಪಾಜಿ ಆ ಲಾಸ್ಟ್ ಮನೆವರೆಗೂ ಕೂಗಿ ಇನ್ನೂ ಒಂದು ಮನೆ ಜಾಸ್ತಿ ಕೂಗ್ತಾ ಇದ್ರು. ಅಲ್ಲಿ ಮನೆ ಇರ್ತಿರ್ಲಿಲ್ಲ ಹಾರ್ಮೋನಿಯಂನಲ್ಲಿ.
ಓಹೋ, ದೊಡ್ಡ ಶರೀರ ಅಂತ.
ಈ ಕಂಸನ ಪಾತ್ರ, ಭೀಮ, ಈ ರಾವಣ, ಇವುಗಳೆಲ್ಲ ಬಹಳ ಚೆನ್ನಾಗಿ ಹಾಡೋರು.
ಹಾಂ,
ರಾಕ್ಷಸ ಪಾತ್ರಗಳಲ್ಲಿ ಹಾಡುಗಾರಿಕೆ ಇನ್ನೆಷ್ಟು ಸೊಗಸಾಗಿರುತ್ತೆ ಹೇಳಿ. ಆದ್ರೆ ನಮ್ಮ ಅಪ್ಪಾಜಿ ಬಾಯಿನಲ್ಲಿ ಬಹಳ ಸೊಗಸಾಗಿರ್ತಿತ್ತು ಅದು.
ಸರಿ ಸರ್.
ಹಾ,
ನೀವು ಮೂರಕ್ಕೂ ಒಂಥರ ಆದರ್ಶ ವ್ಯಕ್ತಿ ನಿಮ್ಮ ತಂದೆನೇ ಅಂತ ಹಾಗಾಯ್ತು.
ಹೌದು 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 ಹೌದು.
ಹಾಂ, ತಮ್ಮ ಹಾಡಿಲ್ದೆ ಯಾವುದೇ ಕಾರ್ಯಕ್ರಮ ಮುಕ್ತಾಯ ಆಗೋದು ಅಷ್ಟು ಚೆನ್ನಾಗಿರೋದಿಲ್ಲ.
ಹ್ಮ್.
ಆದ್ರಿಂದ ಶ್ರೋತೃಗಳು ಇದಕ್ಕೋಸ್ಕರ ಆದ್ರೂ ಒಂದು ಹಾಡು ಹಾಡ್ಬೇಕಂತ ಕೇಳ್ಕೊತೀನಿ.
ಹ್ಮ್. ಏನು ಹಾಡುಗಳು ಅವ್ರು ಕೇಳಬೇಕು ಅಂತಲೇ ಎಲ್ಲ ಚಿತ್ರಗಳಲ್ಲಿ ಈಗ ನಾನೇ ಹಾಡ್ತಾ ಇದ್ದೀನಿ.
ಅಲ್ಲ, ಆದ್ರೂ
ಸಾಲದಕ್ಕೆ ಈ ದೇವ್ರ ನಾಮಗಳು ಬೇರೆ ಈಚೆಗೆ ಹಾಡ್ತಾ ಇದ್ದೀನಿ ನೋಡಿ.
ಸರಿ ಸರ್.
ಈ ಹಳೆಯದು ಈ ಪುರಂದರದಾಸರ ಕೃತಿಗಳನ್ನೆಲ್ಲ ಹಳೇ ಧಾಟಿನಲ್ಲೇ ನಮ್ಮವ್ರುಗಳೆಲ್ಲ ಹಿಂದ್ಲವರೆಲ್ಲ ಹಾಡ್ತಾ ಇದ್ದಾರಲ್ಲ, ಅದೇ ರಾಗಗಳಲ್ಲಿ ಈಚೆಗೆ.
ಹೌದು ಹೌದು, ಅದೇ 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 ಹೌದು. ಹಾಂ, ಹಾಡ್ತಾ ಇದ್ದೀವಿ.
ಹೌದು, ಅವರುಗಳ ಅಪೇಕ್ಷೆಯು ವಿಶೇಷವಾಗಿರೋದ್ರಿಂದ ಈ ಸಂದರ್ಭನ ಯಾಕೆ ಉಪಯೋಗಿಸ್ಕೋಬಾರ್ದು ಅಂತ ಹೇಳಿ, ಯಾಕೆ ಉಪಯೋಗಿಸ್ಕೋಬಾರ್ದು ಅಂತ ಈಗ ನಾನು ಆ ಥರ ಎಲ್ಲ ಹಾಡ್ತಾ ಇದ್ದೀನಿ.
ಆಯ್ತು ಸರಿ, ಒಳ್ಳೆ ಸರ್,
ಈಗ ಇದನ್ನ ರಾಘವೇಂದ್ರ ಸ್ವಾಮಿಗಳದ್ದು ಹಾಡ್ಬಿಡ್ಲಾ?
ಭಾಳ ಜನಪ್ರಿಯವಾಗಿದೆ ಅವು. ಹಾಡಿ ಸರ್, ಅದನ್ನೇ ಹಾಡಿ ಅದಕ್ಕೆ.
ಹಾಂ, ಏನು ದಾಹ ಯಾವ ಮೋಹ.
ಓಹೋ, ಅದ್ಭುತವಾಗಿದೆ ಹಾಡಿ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಏನೋ ದಾಹ ಯಾವ ಮೋಹ, ಏನೋ ದಾಹ ಯಾವ ಮೋಹ ತಿಳಿಯದಾಗಿದೆ ಸ್ವಾಮಿ, ಇನ್ನು ನಿನ್ನ ಹೆಸರ ಹೇಳು ಆಸೆಯಾಗಿದೆ. ಏನೋ ದಾಹ ಯಾವ ಮೋಹ ತಿಳಿಯದಾಗಿದೆ ಸ್ವಾಮಿ, ಇನ್ನು ನಿನ್ನ ಹೆಸರ ಹೇಳು ಆಸೆಯಾಗಿದೆ. ಸಾಕು ಎಂಬ ಮಾತು ಮರೆತು ಮನವು ನಿನ್ನ ಸೇರಿದೆ, ಸಾಕು ಎಂಬ ಮಾತು ಮರೆತು ಮನವು ನಿನ್ನ ಸೇರಿದೆ. ಚರಣ ಕಮಲ ಸ್ಮರಿಸಿದೆ, ದುಂಬಿಯಾಗಿ ಹಾಡಿದೆ, ದುಂಬಿಯಾಗಿ ಹಾಡಿದೆ. ಜೇನಿಗಿಂತ ಸಿಹಿಯು ನಿನ್ನ ನಾಮದಲ್ಲಿ ತುಂಬಿದೆ, ಜೇನಿಗಿಂತ ಸಿಹಿಯು ನಿನ್ನ ನಾಮದಲ್ಲಿ ತುಂಬಿದೆ. ನುಡಿಯೇ ಮಾತು ಸಾಲದು, ಮನವು ಅರಳಿ ನಲಿವುದು, ಮನವು ಅರಳಿ ನಲಿವುದು. ಬೆಳದಿಂಗಳ ಮಳೆಯಲ್ಲಿ ನಡೆವ ಹಾಗೆ ನನ್ನಲಿ, ಬೆಳದಿಂಗಳ ಮಳೆಯಲ್ಲಿ ನಡೆವ ಹಾಗೆ ನನ್ನಲಿ. ಏನೋ ಮಧುರ ಭಾವನೆ, ಏನೋ ಕಂಡ ಕಲ್ಪನೆ, ಏನೋ ಕಂಡ ಕಲ್ಪನೆ.